ಅದಾನಿ ಸಾಮ್ರಾಜ್ಯವನ್ನೇ ನಡುಗಿಸಿದ ಹಿಂಡನ್ಬರ್ಗ್ ಸಂಸ್ಥೆಗೆ ಬೀಗ. ಕೆಲಸ ಮುಗೀತು, ಅದಕ್ಕೆ ಮುಚ್ತಾ ಇದ್ದೇವೆ ಅಂತ ಸಂಸ್ಥಾಪಕರು ಹೇಳಿದ್ದಾರೆ. ಭಾರತ ಅಮೆರಿಕದ ತನಿಖೆ ಭೀತಿಯಿಂದ ಈ ತೀರ್ಮಾನ ಕೈಗೊಂಡಿರಬಹುದಾ ಅನ್ನುವಂಥ ಅನುಮಾನವನ್ನು ಕೂಡ ವ್ಯಕ್ತಪಡಿಸಲಾಗ್ತಾ ಇದೆ. ನೋಡಿ, america ಮೂಲದ ಹೂಡಿಕೆ ಸಂಶೋಧನಾ ಸಂಸ್ಥೆಯಿಂದ ಭಾರೀ ತೊಂದರೆಗೆ ಒಳಗಾಗಿತ್ತು ಅದಾನಿ ಗ್ರೂಪ್. ಅದಾನಿ ಗ್ರೂಪ್ ಮೇಲೆ ಎರಡ್ ಸಾವಿರದ ಹದಿಮೂರರ ಜನವರಿಯಲ್ಲಿ ಭ್ರಷ್ಟಾಚಾರ ಆರೋಪ ಮಾಡಿದ್ದ Hindenburg Adani ಕಂಪನಿಗಳ ಷೇರು ಬೆಲೆ ನೆಲಕಚ್ಚಿತು. ಮೌಲ್ಯ ನೂರ ಐವತ್ತು ಶತಕೋಟಿ ಡಾಲರ್ನಷ್ಟು ಕುಸಿದಿತ್ತು. ಕೀನ್ಯಾ ಏರ್ಪೋರ್ಟ್ ನಿರ್ವಹಣಾ ಟೆಂಡರ್ ಕೂಡ ಅದಾನಿ ಸಮೂಹ ಕೈತಪ್ಪಿ ಹೋಗಿತ್ತು. ಇದೀಗ ಟ್ರಂಪ್ ಅಧ್ಯಕ್ಷರಾಗಿ ಪದಗ್ರಹಣ ಮಾಡುವ ದಿನ ಸಮೀಪಿಸ್ತಾ ಇರಬೇಕಾದ್ರೇನೆ ಸಂಸ್ಥೆಯನ್ನ ಬಂದ್ ಮಾಡಲಾಗಿದೆ. ಎರಡ್ ಸಾವಿರದ ಹದಿನೇಳರಲ್ಲಿ ಇದನ್ನ ಆರಂಭಿಸಲಾಗಿತ್ತು. ಆದರೆ ಇದೀಗ ಇದ್ದಕ್ಕಿದ್ದ ಹಾಗೇನೆ ಕ್ಲೋಸ್ ಮಾಡ್ತಾ ಇರೋದು ನಾನಾ ರೀತಿಯಾದಂಥ ಪ್ರಶ್ನೆಯನ್ನ ಹುಟ್ಟಾಕಿದೆ. ಅದಕ್ಕೊಂದು ಸಿಂಪಲ್ ಆಗಿ ಉತ್ತರ ಕೊಟ್ಟಿದ್ದಾರೆ, ಸಾಕಷ್ಟು ಕೆಲಸ ಮಾಡಿದ್ದೀವಿ ಸಾಕು, ಸ್ವಲ್ಪ ವೈಯಕ್ತಿಕ ಜೀವನದ ಕಡೆ ಕೂಡ ನಾವು ಸಮಯವನ್ನು ಕೊಡಬೇಕಾಗತ್ತೆ, ಆ ಕಾರಣಕ್ಕೆ ನಾವು ಕ್ಲೋಸ್ ಮಾಡ್ತಾ ಇದ್ದೀವಿ, ಮುಚ್ತಾ ಇದ್ದೀವಿ. ಅದನ್ನು ಹೊರತುಪಡಿಸಿ ಇನ್ಯಾವುದೇ ಒತ್ತಡ, ಭಯ, ಆತಂಕ, ಬೇರೆ ಥರದ ನಿರ್ಧಾರ ಇದ್ಯಾವುದೂ ಇಲ್ಲ ಅಂತ ಹೇಳಿದ್ರು ಕೂಡ ನಾನಾ ರೀತಿಯಾದಂಥ ಅನುಮಾನಗಳಂತೂ ಹುಟ್ಕೊಳ್ತಾ ಇದೆ.